ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಬ್ಬರೂ ದೆಹಲಿಯಲ್ಲಿದ್ದಾರೆ. ಕಳೆದ ಸಲ ದೆಹಲಿಗೆ ಹೋದಾಗಲೇ ಸಿದ್ದರಾಮಯ್ಯನವರು 5 ವರ್ಷ ನಾನೇ ಮುಖ್ಯಮಂತ್ರಿ, ಅಧಿಕಾರ ಹಂಚಿಕೆಯ ಯಾವ ಒಪ್ಪಂದವೂ ಆಗಿಲ್ಲ, 2028ರ ವಿಧಾನಸಭಾ ಚುನಾವಣೆಗಳು ಕೂಡ ನನ್ನ ನೇತೃತ್ವದಲ್ಲೇ ನಡೀತವೆ ಅನ್ನುವ ಮಾತನ್ನ ಮೊದಲು ಇಂಡಿಯಾ ಟುಡೇ ನ್ಯೂಸ್ ಚಾನೆಲ್ಗೆ ಹೇಳಿದ್ರು, ಆನಂತರ ಕನ್ನಡದ ಮಾಧ್ಯಮಗಳಿಗೆ ಹೇಳಿದ್ರು. ಅದಾದ ನಂತರ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗೋದಕ್ಕೆ ಸಮಯ ಕೇಳಿದ್ರು. ರಾಹುಲ್ ಗಾಂಧಿ ಅವರು ದಿಲ್ಲಿಲೇ ಇದ್ರೂ ಭೇಟಿ ಆಗಲಿಲ್ಲ. ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಆ ಸಂದರ್ಭದಲ್ಲಿ ದಿಲ್ಲಿಲೇ ಇದ್ರು, ಅವರು ರಾಹುಲ್ ಗಾಂಧಿ ಭೇಟಿಗೆ ಪ್ರಯತ್ನಿಸಿದ್ರು, ರಾಹುಲ್ ಗಾಂಧಿ ಅವರು ಸಮಯ ಕೊಡಲಿಲ್ಲ. ಈಗ ಮತ್ತೆ ಇಬ್ರು ದಿಲ್ಲಿಲಿದ್ದಾರೆ. ಇವತ್ತೇನಾದ್ರೂ ಭೇಟಿಗೆ ಸಮಯ ಕೊಡ್ತಾರಾ ಗೊತ್ತಿಲ್ಲ. ಮುಖ್ಯಮಂತ್ರಿಗಳು ಇವತ್ತು OBC ಸಲಹಾ ಸಮಿತಿಯ ಸಭೆಯಲ್ಲಿ ಭೇಟಿಯಾದರು. ರಾಹುಲ್ ಗಾಂಧಿ ಅವರ ಜೊತೆಗೆ ವೇದಿಕೆಯ ಮೇಲೆ ಭೇಟಿಯಾದರು. ಅಲ್ಲಿ ಚರ್ಚೆ ಗಿರ್ಚೆ ಏನೂ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಭೇಟಿ ಆಗತ್ತಾ ಅನ್ನುವ ಪ್ರಶ್ನೆ, ಭೇಟಿ ಆದ್ರೆ ಏನೇನು ಚರ್ಚೆ ಆಗುತ್ತೆ ಅನ್ನೋದು ಇನ್ನೊಂದು ಪ್ರಶ್ನೆ. ನಾಯಕತ್ವ ಬದಲಾವಣೆ, MLC ಪಟ್ಟಿ ಫೈನಲ್ ಆಗೋದು, ಒಂದು ಫೋಟೋ ನೋಡ್ತಾ ಇದ್ದೀರಿ. OBC ಸಮಾವೇಶದ ವೇದಿಕೆಯ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಕೈಕುಲುಕಿದ ಫೋಟೋ ಅದು OBC ಸಮಾವೇಶದ ವೇದಿಕೆಯ ಮೇಲೆ. ಅಲ್ಲೇನು ಚರ್ಚೆ ಆಗಿರೋದಕ್ಕೆ ಸಾಧ್ಯ ಇಲ್ಲ.
ಈ ಮಧ್ಯೆ ನಿಗಮ ಮಂಡಳಿಗಳಿಗೆ ನಾಮನಿರ್ದೇಶನದ ಪಟ್ಟಿಯನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ವರಿಷ್ಠರ ಜೊತೆಗೆ ಕೂತ್ಕೊಂಡು ಫೈನಲ್ ಮಾಡಿದ್ದಾರೆ. ಬೆಂಗಳೂರಿಗೆ ಬಂದ ಮೇಲೆ ಅನೌನ್ಸ್ ಮಾಡ್ತಾರಂತೆ. ಈ ವಿಷಯದಲ್ಲೂ ಒಂದು ಆಶ್ಚರ್ಯಕರ ಬೆಳವಣಿಗೆ. ನಿಗಮ ಮಂಡಳಿಗಳಿಗೆ ಯಾರ್ಯಾರನ್ನು ನೇಮಿಸಬೇಕು ಅನ್ನುವುದನ್ನು ನಿರ್ಧರಿಸೋದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್, ಸಂತೋಷ್ ಲಾಡ್ ಸೇರಿದಂತೆ ಕೆಲವು ಹಿರಿಯ ನಾಯಕರದೊಂದು ಕಮಿಟಿ ಮಾಡಿದ್ರು. ಆ ಕಮಿಟಿ ಕೆಪಿಸಿಸಿ ಅಧ್ಯಕ್ಷರಿಂದ ಒಂದಷ್ಟು ಹೆಸರು, ಮುಖ್ಯಮಂತ್ರಿಗಳಿಂದ ಇನ್ನೊಂದಷ್ಟು ಹೆಸರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳಿಂದ ಮತ್ತಷ್ಟು ಹೆಸರುಗಳನ್ನೆಲ್ಲ ತಗೊಂಡು ಒಂದು ಪಟ್ಟಿ ಫೈನಲ್ ಮಾಡಿತ್ತು. ಈಗ ಆ ಪಟ್ಟಿಯ ಪ್ರಕಾರ ಆಯ್ಕೆಯಾಗಿಲ್ಲ. ಸುರ್ಜೇವಾಲಾ ಅವರು ಶಾಸಕರುಗಳ ಜೊತೆ ಸಭೆ ನಡೆಸಿದಾಗ ಶಾಸಕರುಗಳಿಂದ ಪಡೆದಂತಹ ಹೆಸರುಗಳನ್ನ ಫೈನಲ್ ಮಾಡಿದಾರಂತೆ. ನಾಯಕರುಗಳು ಕೊಟ್ಟ ಹೆಸರುಗಳಲ್ಲ, ಶಾಸಕರುಗಳ ಕೊಟ್ಟ ಹೆಸರುಗಳ ಫೈನಲ್ ಆಗಿದಾವಂತೆ. 22 ನಿಗಮ ಮಂಡಳಿಗಳಿಗೆ ನೇಮಕ ಆಗುವ ಚರ್ಚೆಯಾಗಿತ್ತು. 12ರದ್ದು ಫೈನಲ್ ಆಗಿದೆಯಂತೆ. ನಿನ್ನೆ ರಾತ್ರಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಜೊತೆಗೆ ನಡೆಸಿದ ಸಭೆಯಲ್ಲಿ ಬೆಂಗಳೂರಿಗೆ ಬಂದ ಮೇಲೆ ಅನೌನ್ಸ್ ಮಾಡ್ತಾರಂತೆ. ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಏನು ಇನ್ಫರೆನ್ಸ್ ಡ್ರಾ ಮಾಡೋಣ ಇದಕ್ಕೆ? ಪರಮೇಶ್ವರು ಸೇರಿದಂತೆ ಒಂದು ಕಮಿಟಿ ಕೊಟ್ಟಿದ್ದ ಲಿಸ್ಟನ್ನು ಬಿಟ್ಟು ಶಾಸಕರುಗಳು ಕೊಟ್ಟಂತಹ ಹೆಸರುಗಳನ್ನು ಫೈನಲ್ ಮಾಡೋದು ಅಂದರೆ?
ಅಜಿತ್,
ಇದನ್ನು ಡಿ.ಕೆ. ಶಿವಕುಮಾರ್ ಅವರು ಮತ್ತೊಮ್ಮೆ ತಮ್ಮ ವಿಟೋ ಪ್ರಯೋಗಿಸಿದ್ರು ಅನ್ನೋದಕ್ಕಾಗೋದಿಲ್ಲ.
ಪರಮೇಶ್ವರ್ ಅಧ್ಯಕ್ಷತೆಯಲ್ಲಿ ಒಂದು ಏನು ಸಭೆ ಸಮಿತಿ ರಚಿಸಲಾಗಿತ್ತು.
ಕಮಿಟಿ.
ನನಗನ್ಸುತ್ತೆ ಕಳೆದ ಒಂದು 15-20 ದಿನಗಳ ಏನು ಬೆಳವಣಿಗೆಗಳು ನಡೆದವು, ಶಾಸಕರು ತಮ್ಮ ಅಸಮಾಧಾನವನ್ನು ಬಹಿರಂಗವಾಗಿ ವ್ಯಕ್ತಪಡಿಸಿದರು.
ಹ್ಞೂ
1-to-1 ಸಭೆಯಲ್ಲೂ ಕೂಡ ಶಾಸಕರು ಮತ್ತು ಸುರ್ಜೇವಾಲಾ ನಡುವೆ ಸಭೆ ನಡೆದಾಗ ಏನೇ ನಡೀತಾ ಇದೆ ಅಂತಕ್ಕಂಥ ಪಿಕ್ಚರ್ ದೊರೆತ ನಂತರ ಹೈಕಮಾಂಡ್ ಕೂಡ ಶಾಸಕರು ಏನು ಹೇಳ್ತಿದ್ದಾರೋ ಅದನ್ನೇ ಅಂತಿಮವಾಗಿ ಕಾರ್ಯರೂಪಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದಕ್ಕೆ ಮೂಲ ಕಾರಣ ಏನು ಅಂತಕ್ಕಂಥದ್ದು ನೋಡಿದಾಗ ಮೇಲ್ನೋಟಕ್ಕೆ ಅನಿಸೋದು, ಹೈಕಮಾಂಡ್ಗೂ ಕೂಡ ಈಗಿನ ಸಂದರ್ಭದಲ್ಲಿ ಮುಂದಿನ 6 ತಿಂಗಳು 1 ವರ್ಷ ಶಾಸಕರನ್ನು ಅಸಮಾಧಾನಕ್ಕೆ ದೂಡಿ ನಾವೇನೋ ಮಾಡಿಬಿಡ್ತೀವಿ ಅಂತಕ್ಕಂಥದ್ದು ಹೊರಟ್ರೆ ಯಾವುದೋ ಒಂದು ಟಿಪ್ಪಿಂಗ್ ಪಾಯಿಂಟ್ನ ಸಂದರ್ಭದಲ್ಲಿ ಎಲ್ಲವೂ ಕಷ್ಟ ಆಗಬಹುದು ಅಂತಕ್ಕಂತಹ ಲೆಕ್ಕಾಚಾರ ಕೂಡ ಇರಬಹುದು ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಅನಿಸ್ತಾ ಇದೆ.
ಹ್ಞೂ ಹಾಂ, ಕೆಲಸ ಕೆಡುತ್ತೆ.
ಹೀಗಾಗಿ ಶಾಸಕರು ಹೇಳಿದರು ಅನ್ನುವ ಕಾರಣಕ್ಕೋಸ್ಕರ ಅನುದಾನ ಬಿಡುಗಡೆಯ ಮೊದಲ ನಿರ್ಧಾರವನ್ನು ತೆಗೆದುಕೊಳ್ಳಾಯಿತು.
ಹ್ಞೂ ಹ್ಞೂ
ಬೇರೆ ಬೇರೆ ಕಾರಣಗಳಿಗೋಸ್ಕರ ನಾವು ಅನುದಾನವನ್ನು ಕೊಡ್ತಾ ಇದ್ದೀವಿ, 50 ಕೋಟಿ ರೂಪಾಯಿ ಅನುದಾನ ಕಾಂಗ್ರೆಸ್ನ ಶಾಸಕರಿಗೆ ಕೊಡ್ತೀವಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಬಂದು ಹೋದ ನಂತರ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಘೋಷಣೆ ಮಾಡಬೇಕಾಯಿತು.
ಘೋಷಣೆ ಮಾಡೋದು. ಹೌದು.
ಈಗ ನಿಗಮ ಮಂಡಳಿಗಳಲ್ಲೂ ಕೂಡ, ಯಾಕಂದರೆ ಎಂಡ್ ಆಫ್ the day ಏನಾಗುತ್ತೆ ಅಜಿತ್, ಅನೇಕ ಬಾರಿ ರಾಜಕೀಯ ಪಕ್ಷಗಳಲ್ಲಿ ನೀವು ಸಮಿತಿ ಮಾಡಿ ಅದನ್ನು ನಿರ್ಣಯ ಮಾಡಲಿಕ್ಕೆ ಹೋದಾಗ ಯಾರಲ್ಲಿ ನಿಂತು ಚುನಾವಣೆ ಎದುರಿಸ್ತಾರೆ ಅವರ ವಿರುದ್ಧದ ಗುಂಪೊಂದು ಇದ್ದೇ ಇರುತ್ತೆ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳಲ್ಲಿ.
ಹ್ಞೂ ಕರೆಕ್ಟ್. ಹೌದು ಹೌದು.
If is formidable ಅವರನ್ನು ಅಕಾಮಿಡೇಟ್ ಮಾಡೋದ್ರಲ್ಲಿ ಅರ್ಥ ಇದೆ. ಅನೇಕ ಬಾರಿ ಏನಾಗುತ್ತೆ, ಇಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಪಕ್ಷದಲ್ಲಿನ ಯಾರೋ ಪದಾಧಿಕಾರಿಗಳು ಶಾಸಕರ ವಿರುದ್ಧದ ಗುಂಪಿಗೆ ಮಣೆ ಹಾಕುವುದಕ್ಕೋಸ್ಕರ ನಿಗಮ ಮಂಡಳಿಗೆ ತಂದು ಕೂರಿಸ್ತಾರೆ, ಶಾಸಕರು ಅಸಮಾಧಾನಗೊಳ್ತಾರೆ.
ಹ್ಞೂ
ಇವತ್ತಿನ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ನಡೀತಾ ಇರತಕ್ಕಂಥ ಈ ರಾಜಕಾರಣದ ಸಂದರ್ಭದಲ್ಲಿ ಶಾಸಕರನ್ನು ಅಸಮಾಧಾನಕ್ಕೆ ದೂಡುವ ಪ್ರಯತ್ನವನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಹೈಕಮಾಂಡ್ ಯಾರೂ ಕೂಡ ಮಾಡುವ ಸ್ಥಿತಿಯಲ್ಲಿಲ್ಲ ಅನ್ಸುತ್ತೆ.
ಹೌದು.
ಯಾಕಂದರೆ end of the day all depends on numbers.
S, Correct.
ಆ ಕಾರಣದಿಂದ ಶಾಸಕರು ಹೇಳಿದ ಮಾತಿಗೆ ಬೆಲೆ ಕೊಡ್ತಾ ಇದ್ದೀವಿ ಅನ್ನೋದನ್ನು ತೋರಿಸುವುದಕ್ಕೋಸ್ಕರ ಮೊದಲು ಅನುದಾನ ಬಿಡುಗಡೆಯ ನಿರ್ಣಯ ತೆಗೆದುಕೊಳ್ಳಾಯಿತು.
ಹ್ಞೂ
ಈಗ ನಿಗಮ ಮಂಡಳಿಯ ನೇಮಕಾತಿಯ ಸಂದರ್ಭದಲ್ಲೂ ಕೂಡ ಅವರ ಗ್ರೀವಿಯನ್ಸಸ್ಸನ್ನು, ಅವರ ಅಸಮಾಧಾನವನ್ನು ಅಕಾಮಿಡೇಟ್ ಮಾಡುವ ಪ್ರಯತ್ನ ದಿಲ್ಲಿಯಲ್ಲಿ ನಿನ್ನ ರಾತ್ರಿ ನಡೆದಿದೆ ಅಂತ ಅನಿಸುತ್ತೆ.
ಎಸ್, ಮಾರುತೇಶ್ ಮತ್ತೊಮ್ಮೆ ಜಾಯ್ನ್ ಆಗಿದ್ದಾರೆ. ಮಾರುತೇಶ್, ಪ್ರತಿ ಸಲನೂ ಸಿದ್ದರಾಮಯ್ಯ ಮೇಲುಗೈ, ಡಿ.ಕೆ. ಶಿವಕುಮಾರ್ ಮೇಲುಗೈ, ಸಿದ್ದರಾಮಯ್ಯ ಮೇಲುಗೈ, ಡಿ.ಕೆ. ಶಿವಕುಮಾರ್ ಮೇಲುಗೈ ಅಂತಿದ್ವಿ. ಈ ಸಲ ಇಬ್ಬರ ಮೇಲೆ ಹೈಕಮಾಂಡ್ ಮೇಲುಗೈ ಸಾಧಿಸ್ತು ಅಂತನಾ ಇದು?
ಖಂಡಿತ ಹಂಗೆ ಹೇಳ್ಬೋದು ಅನಿಸುತ್ತೆ ಈ ಸರಿ. ಯಾಕೆಂದರೆ ಅದಕ್ಕೆ ಅಂತ ಸಮಿತಿ ಮಾಡಿ ಅಭಿಪ್ರಾಯಗಳನ್ನು ಸಂಗ್ರಹಿಸಿದಾಗಲೂ ಕೂಡ ಮತ್ತೊಮ್ಮೆ ಹೈಕಮಾಂಡ್ ಶಾಸಕರಿಂದ ನೇರವಾಗಿ ಪಟ್ಟಿ ಪಡೆದಿದೆ. ಯಾವ ಕಾರಣಕ್ಕಾಗಿ ಮಾಹಿತಿ ಇವ್ರನ್ನ ಮಾಡಬೇಕು, ಇವ್ರನ್ನ ಮಾಡಿದರೆ ಏನು ಲಾಭ ಇದೆ ಅನ್ನೋದನ್ನು ವಿವರವನ್ನು ಪಡೆದುಕೊಂಡಿರೋದಂಥದ್ದನ್ನು ನೋಡಿದರೆ ಹೈಕಮಾಂಡ್ ರಾಜ್ಯದ ವಿಚಾರಗಳನ್ನು ಮಾನಿಟರಿಂಗ್ ಮಾಡುವಂಥ ಹಂತಕ್ಕೆ ಹೋಗಿದೆ ಮತ್ತು ಹೈಕಮಾಂಡ್ ರಾಜ್ಯದಲ್ಲಿ ಆಗುವಂಥ ಬೆಳವಣಿಗೆಗಳ ಬಗ್ಗೆ ತೀರ್ಮಾನ ಮಾಡೋದಕ್ಕೆ ಹೈಕಮಾಂಡ್ ಸಮರ್ಥವಾಗಿದೆ, ಹೈಕಮಾಂಡ್ ವೀಕ್ ಇಲ್ಲ ಅನ್ನುವಂಥ ಒಂದು ಮೆಸೇಜ್ ಕೂಡ ಇದರಿಂದ ಪಾಸ್ ಆಗುತ್ತೆ. ಹೀಗಾಗಿ ಶಾಸಕರಿಗೆ ಯಾವ ರೀತಿಯಾದಂಥ ಅಭಿಪ್ರಾಯ ಬರ್ಬೋದು ಅಂದರೆ, ನಾವಿಲ್ಲಿ ಏನು ಹೇಳಿದ್ರು ನಡೆಯಲ್ಲ, ಹೈಕಮಾಂಡ್ ಗಮನಕ್ಕೆ ಬಂದರೆ ಅಥವಾ ಹೈಕಮಾಂಡ್ನ ಮುಂದೆ ನಾವೇನೇ ಪ್ರಸ್ತಾಪಗಳಿಟ್ಟರು ಕೂಡ ಅದು ಆಗಬಹುದು. ಹೀಗಾಗಿ ಹೈಕಮಾಂಡ್ ನಮ್ಮ ಪಕ್ಷದಲ್ಲಿ ಸ್ಟ್ರಾಂಗ್ ಇದೆ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡುತ್ತೆ ಅಂಥದ್ದೇ ಸಂದರ್ಭಗಳಿರ್ಬೋದು ಅನ್ನೋದಕ್ಕೆ ಈ ಬೆಳವಣಿಗೆ ಸಾಕ್ಷಿ ಅನಿಸುತ್ತೆ. ಯಾಕೆಂದರೆ ಈ ಹಿಂದೆ ನೇಮಕ ಆದಂಥ ಸಂದರ್ಭದಲ್ಲಿ ಇಲ್ಲಿ ಪಟ್ಟಿ ಫೈನಲ್ ಆಗಿತ್ತು, ಅದನ್ನು ಹೈಕಮಾಂಡ್ ಯಾವುದೇ ಮಧ್ಯಪ್ರವೇಶಗಳಿಲ್ಲದೆ ಅವರೊಂದೆರಡು ಹೆಸರು ಸೇರಿಸಿ ಅನ್ನುವಂಥದ್ದು ಬಿಟ್ಟರೆ ಇಲ್ಲಿರ್ತಕ್ಕಂಥ ಪಟ್ಟಿಗೆ ಯಾವುದೇ ಅಬ್ಜೆಕ್ಷನ್ಸ್ಗಳನ್ನು ಮಾಡಿರಲಿಲ್ಲ. ಆದರೆ ಈಗ ಹೈಕಮಾಂಡ್ ಮತ್ತೊಮ್ಮೆ ಶಾಸಕರಿಂದ ಅಭಿಪ್ರಾಯ ಸಂಗ್ರಹ ಮಾಡಿ ಪಟ್ಟಿಯನ್ನು ಪಡೆಯೋದನ್ನು ನೋಡ್ತಾ ಇದ್ರೆ ರಾಜ್ಯದಲ್ಲಿ ಆಗಬಹುದಾದಂತಹ ಬೆಳವಣಿಗೆಗಳಿಗೆ ಅಥವಾ ಸೆಪ್ಟೆಂಬರ್ ಕ್ರಾಂತಿಯೋ ಡಿಸೆಂಬರ್ ಕ್ರಾಂತಿಯೋ ಆ ಕ್ರಾಂತಿಗೆ ಒಂದು ಮೆಸೇಜ್ ಅಂತೂ ಪಾಸ್ ಮಾಡ್ತಾ ಇದ್ದಾರೆ.
Yes,
high command ಈ ಕ್ರಾಂತಿಯ ಬೆಳವಣಿಗೆಗಳಲ್ಲಿ ಮಧ್ಯಪ್ರವೇಶ ಮಾಡುತ್ತೆ, ನಿಯಂತ್ರಣ ಮಾಡುತ್ತೆ, ನಿರ್ದೇಶನ ಕೊಡುತ್ತೆ. ಆ ಥರದ ಒಂದು ಮೆಸೇಜ್ ಈಗ ಶಾಸಕರಿಗೆ ಪಾಸಾದ ರೀತಿ ಕಾಣಿಸ್ತಾ ಇದೆ. ಈಗ ಬಂದಿರೋ ಮಾಹಿತಿ ಪ್ರಕಾರ ಶಾಸಕರ ಯಾವ ಅಭಿಪ್ರಾಯಗಳನ್ನು ಹೇಳಿದ್ರು ಅವರಿಗೆ ಹೆಚ್ಚು ಮಾನ್ಯತೆ ಸಿಗುವಂತಹ ಸಾಧ್ಯತೆಗಳು ಜಾಸ್ತಿ ಕಾಣಿಸ್ತಾ ಇದೆ. ಆ ರೀತಿಯಾದಂಥ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ.
let's see, list announce ಆಗಲಿ, ಆಮೇಲೆ ಇಂಡಿವಿಜುವಲ್ ಆಗಿ ಅನಲೈಸ್ ಮಾಡೋಣ ಅಂತ.
ಅಂದರೆ
ಲಿಸ್ಟ್ ಅನೌನ್ಸ್ ಆಗಲಿ. Marutesh, thank you so much.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.